Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ದೀರಾ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್, ಈ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಈ ಅಶ್ವಿನಿ ಅವರು ಬಂದುಬಿಟ್ಟು ಒಂದು ಪ್ಲಾನ್ನ ಮಾಡ್ತಾ ಇರ್ತಾರೆ. ಹಾಗೆ ಈ ಮಾಸ್ಟರ್ ಪ್ಲ್ಯಾನ್ನ ಮಾಡಿಕೊಂಡು ಹೇಗಾದರೂ ಮಾಡಿ ಈ ಕಡೆ ಶಾರದಾ ಅವರನ್ನು ಇವಾಗ ನೀನು ಕರ್ಕೊಂಡು ಬಂದಿದ್ಯಾ, ಕರ್ಕೊಂಡು ಬಂದು ಏನು ಮಾಡ್ತಿದ್ಯಾ, ಅವರೇ ನಿನ್ನ ತಾಯಿ, ನೀನೇ ಮನಸ್ವಿನಿ ಅನ್ನೋ ರೀತಿ ಅಂತ ಹೇಳಿ ಮತ್ತೆ ಆ ಮನೆಗೆ ಹೋಗೋ ಪ್ಲಾನ್ ಮಾಡ್ಕೊಂಡಿದ್ಯಾ ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ಹತ್ರ ಕೇಳ್ತಾ ಇರ್ತಾರೆ. ಹೌದು, ನಾನು ಮತ್ತೆ ಆ ಮನೆಗೆ ಹೋಗೇ ಹೋಗ್ತೀನಿ, ಆದರೆ ಹೀಗಲ್ಲ, ಸ್ವಲ್ಪ ಸಮಯದ ನಂತರ ನಾನು ಹೋಗ್ತೀನಿ. ಆಮೇಲೆ ನಾನು AI ಫೋಟೋದಲ್ಲಿ ನನ್ನ ಫೋಟೋ ಬರೋ ಹಾಗೆ ಮಾಡಿದೆ, ಆದರೆ ಅಜಿತ್ ಆ ಪ್ಲಾನನ್ನು ಇನ್ನೂ ಕೂಡ ಪ್ಲಾನ್ನ ಫ್ಲಾಪ್ ಮಾಡಿದ್ದಾನೆ. ಇಲ್ಲ, ನಾನು ಮನಸ್ವಿನಿಯಾಗೆ ಆ ಮನೆಗೆ ಹೋಗೇ ಹೋಗ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿಯವರು ಸ್ಕೆಚ್ನ ಹಾಕ್ತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಒಬ್ಬ ಹುಡುಗ ಬರ್ತಾರೆ. ಹಾಗೆ ಮೇಡಮ್ ಅಂತ ಹೇಳ್ಕೊಂಡು ಬಂದ ಹುಡುಗ ತಕ್ಷಣಕ್ಕೆ ಹಾಂ ಏನಾಯಿತು ಅಂತ ಕೇಳಿದಾಗ, ಮೇಡಮ್ ಆ ಹೆಂಗಸು ಅವರು, ಆ ಲೇಡಿ ಅವರು ಮನೆಯವ್ರನ್ನ ಹುಡುಕ್ತಾ ಇದ್ದಾರೆ ಮೇಡಮ್, ಹಾಗೆ ಪೊಲೀಸರು ಕೂಡ ಅವ್ರನ್ನ ನಿಮ್ಮ ಮೇಲೆ ಡೌಟ್ ಬಂದಿದೆ, ಆ ಪೊಲೀಸವರು ಕೂಡ ನಿಮ್ಮನ್ನೇ ಹುಡ್ಕೊಂಡು ಬರ್ತಾ ಇದ್ದಾರೆ ಮೇಡಮ್ ಅಂತ ಹೇಳಿದಾಗ ಈ ಅಶ್ವಿನಿ ಒಂದು ಕ್ಷಣ ಫುಲ್ಲು ಶಾಕ್ ಆಗಿಬಿಡ್ತಾಳೆ. ಹಾಗೆ ನೀನು ಭಯ ಬೀಳೋದು ಬೇಡ, ಹುಡುಕಿದ್ರೆ ಹುಡುಕ್ತಾರೆ ಬಿಡು, ನಾನಿವಾಗ ಇಲ್ಲಿಂದ ಜಾಗ ಖಾಲಿ ಮಾಡೋಣ ಅಂತ ಹೇಳಿ ಕಳ್ಸೋಕ್ಕೆ ಅಂತ ಹೋಗೋಣ, ನಿಮಗೂ ಕೂಡ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದೀನಿ, ಆ ಲೇಡಿನ ಕರ್ಕೊಂಡು ನೀವು ಕಳ್ಸೋಕ್ಕೆ ಬನ್ನಿ, ಕಳ್ಸೋಕ್ಕೆ ಬನ್ನಿ ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ಅವರು ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ. ಹಾಗೆ ಈ ರೀತಿ ವ್ಯವಸ್ಥೆ ಎಲ್ಲ ಮಾಡಿದ್ದೀನಿ, ನಿಮಗೂ ಕೂಡ ಆ ಲೇಡಿನ ಕರ್ಕೊಂಡು ನೀವು ಕಳ್ಸೋಕ್ಕೆ ಕೂಡ ಬನ್ನಿ, ನಿಮಗೆ ಅಂತ ಹೇಳಿ ಒಂದು ರೆಸಾರ್ಟ್ನ ಬುಕ್ ಮಾಡಿದ್ದೀನಿ. ಹಾಗೆ ನೀವು ತುಂಬಾ ಅವರನ್ನು ಚೆನ್ನಾಗಿ ನೋಡ್ಕೋಬೇಕು, ಅವರು ನಿಜವಾದ ನನ್ನ ತಾಯಿ ಅನ್ನೋ ರೀತಿಯೇ ನೀವು ಅವರನ್ನು ನೋಡ್ಕೋಬೇಕು ಅಂತ ಹೇಳಿಬಿಟ್ಟು ಈ ಅಶ್ವಿನಿ ಹೇಳ್ತಾ ಇರ್ತಾರೆ. ಸರಿ ಮೇಡಮ್ ಆಯಿತು ಅಂತ ಹೇಳಿಬಿಟ್ಟು ಈ ಹುಡುಗಿನೂ ಕೂಡ ಅಲ್ಲಿ ಆ ಹುಡುಗನೂ ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಅದಾದಮೇಲೆ ಇನ್ನು ಇವತ್ತು ಶಾರದನ್ನ ಕಿಡ್ನಾಪ್ ಮಾಡಿಕೊಂಡು ಬಂದು ಶಾರದನ್ನ ತಾಯಿ ಥರ ನೋಡ್ಕೊಳ್ತಾ ಇರೋ ಈ ಅಶ್ವಿನಿ ಮುಂದೆ ಏನು ಮಾಡ್ತಾಳೆ, ಕಂಪ್ಲೀಟಾಗಿ ಶಾರದನ್ಗೆ ಎಲ್ಲ ಮೆಮೊರಿ ಲಾಸ್ ಆಗಿರೋದೆಲ್ಲ ನೆನ್ಪು ಬಂದು ಹುಷಾರಾದ್ಮೇಲೆ ಹಳೇದೆಲ್ಲ ನೆನ್ಪು ಬಂದಾದಮೇಲೆ ಚೆನ್ನಾಗಿ ನೋಡಿಕೊಂಡು ಅದಾದಮೇಲೆ ಶಾರದಾ ಇವಳು ನನ್ನ ಮಗಳು ಅಂತ ಹೇಳಿ ಒಪ್ಕೊಳ್ಳೋದು ಅವಳು ಪ್ಲಾನ್ ಆಗಿರುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರೂ ಕೂಡ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಅಜಿತ್ ಅವ್ರು ಓಡಾಡ್ತಾ ಇರ್ತಾನೆ. ಹಾಗೆ ಈ ಟೈಮ್ ಸಾರಿ ಸಾಹೇಬ್ರೆ, ಒಂದ್ಸತಿ ಸಾರಿ, ಈ ಮಾತು ನಾನು ಮಾತಿನ ಬರ್ಸದಲ್ಲಿ ಈ ರೀತಿ ಹೇಳಿಬಿಟ್ಟೆ ಅಷ್ಟೇ ಸಾಹೇಬ್ರೆ. ನೋಡಿ, ನಿಮಗೇನು ನನ್ನ ಮೇಲೆ ಎಷ್ಟು ಅಧಿಕಾರ ಇದೆ ಅನ್ನೋದನ್ನು ನಾವು ಮಾತಲ್ಲಿ ಹೇಳೋದು ಬೇಕಾಗಿಲ್ಲ ಸಾಹೇಬ್ರೆ. ನೀವು ಇದೀವಲ್ಲ, ಆ ದಿನಗಳೇ ಹೇಳುತ್ತೆ ಸಾಹೇಬ್ರೆ. ನಾವಿಬ್ಬರು ಒಟ್ಟಿಗೆ ಇರೋ ದಿನಗಳು ಎಲ್ಲನೂ ಹೇಳ್ತವೆ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಈ ಭೂಮಿ ಹೇಳ್ತಾ ಇರ್ತಾಳೆ. ಆಗ ನೋಡಿ ಸಾಹೇಬ್ರೆ, ನನ್ನ ಹೆತ್ತ ತಂದೆ ತಾಯಿನ ನಾನು ಹುಡುಕಬೇಕು, ಅವರನ್ನು ಹುಡುಕಿ ನೋಡ್ಕೋಬೇಕು, ನೋಡಬೇಕು ಅಂತ ಹೇಳಿ ನನಗೆ ಅನಿಸಿದ್ದೆ ನಿಜ. ಆದರೆ ಇವಾಗ ನನ್ನ ನಿಜವಾದ ತಂದೆ ತಾಯಿ ಭಾಗ್ಯಮ್ಮ ವೀರಣ್ಣನೇ. ನನಗೆ ಅವರಿಗೆ ನ್ಯಾಯ ಕೊಡಿಸ್ಬೇಕು, ನನ್ನ ಭಾಗ್ಯಮ್ಮನ ನಾನು ಮೊದಲು ಹೊರಗಡೆ ಕರ್ಕೊಂಡು ಬರಬೇಕು. ನನ್ನ ಭಾಗ್ಯಮ್ಮನ ನನ್ನನ್ನು ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಗೊತ್ತಾ? ನಾನು ಭಾಗ್ಯಮ್ಮನ ಕೈಗೆ ಸಿಕ್ಕಾಗ ತುಂಬ ಚಿಕ್ಕವಳಂತೆ ಸಾಹೇಬ್ರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನನ್ನನ್ನು ತುಂಬ ಚೆನ್ನಾಗಿ ಜೋಪಾನವಾಗಿ ನೋಡ್ಕೊಂಡು ಬಂದಿದ್ದಾರೆ, ಹಾಗೆ ಸಾಕಿದ್ದಾರೆ. ಏನೆಲ್ಲ ಒಳ್ಳೆ ಗುಣಗಳು ಬಂದಿದೆಯೋ ಅದೆಲ್ಲ ನನ್ನ ತಂದೆ ತಾಯಿಯಿಂದನೇ ಬಂದಿರೋ ಸಾಹೇಬ್ರೆ, ಬಂದಿರೋದು ಅಂತ ಹೇಳಿಬಿಟ್ಟು ಭೂಮಿಯವರು ಹೇಳ್ತಾ ಇರ್ತಾಳೆ. ಹಾಗೆ ನೋಡು ಭೂಮಿ, ನನಗೂ ಕೂಡ ಅರ್ಥ ಆಗ್ತಾ ಇದೆ ನಿನ್ನ ಒಂದು ಪರಿಸ್ಥಿತಿ ಏನು ಅಂತ ಹೇಳಿ. ನಿನ್ನ ಮನಸ್ಸಲ್ಲಿ ಎಷ್ಟೆಲ್ಲ ನೋವಿದೆ, ಎಷ್ಟು ನೋವು ಇಟ್ಕೊಂಡು ನೀನು ಇವತ್ತು ಇಷ್ಟು ಒದ್ದಾಡ್ತಾ ಇದ್ದೀಯಾ ಅನ್ನೋದು ಕೂಡ ನನಗೆ ಗೊತ್ತಾಗುತ್ತೆ ಭೂಮಿ. ಆದರೂ ಕೂಡ ಇವತ್ತು ನೀನು ಹೀಗೆ ಮಾತಾಡಿದ್ದು, ಈಗ ತಂದೆ ತಾಯಿನ ಕಳ್ಕೊಂಡು ಅವರನ್ನು ಹುಡುಕಬೇಕು ಅಂತ ಹೇಳಿ ಅಂದ್ಕೊಂಡಿದ್ಯಲ್ಲ, ಅದು ನಿಜನೇ. ಅದು ನೀನು ಹುಡುಕ್ಲೇಬೇಕು ಅವರನ್ನು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಭೂಮಿ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವರು ಭೂಮಿ ಹತ್ರ ನೋಡ್ತಾ ಇರ್ತಾರೆ. ಹಾಗೆ ಸಾಹೇಬ್ರೆ, ನನ್ನ ಇಂಟೆನ್ಷನ್ ಏನು ಅಂತ ಗೊತ್ತು ನಿಮಗೆ. ಎಲ್ಲಿ ನನ್ನ ತಂದೆ ತಾಯಿಗಳನ್ನ ಹುಡ್ಕೋ ಒಂದು ಬರ್ಸದಲ್ಲಿ ನನ್ನ ಭಾಗ್ಯಮ್ಮನ್ನ ನಾನು ಬಿಡಿಸೋಕೆ ಲೇಟ್ ಆಗುತ್ತೋ ಏನೋ, ಲೇಟ್ ಮಾಡ್ತಿರೋ ಅನ್ನೋದು ಅಷ್ಟೇ ನನ್ನ ಚಿಂತೆ ಆಗಿತ್ತು ಸಾಹೇಬ್ರೆ. ನನಗೆ ಹೇಳ್ತಾ ಇರೋದು ಇಷ್ಟೇ, ನನ್ನ ಭಾಗ್ಯಮ್ಮ ಮತ್ತು ನನ್ನ ವೀರಣ್ಣ ಇಬ್ಬರು ಕೂಡ ನನ್ನ ತಂದೆ ತಾಯಿನೇ, ನನ್ನ ತಂದೆ ತಾಯಿಗಿನ್ನ ಹೆಚ್ಚು ಅಂತಲೇ ಹೇಳ್ಬೋದು ಅಂತ ಹೇಳ್ಬಿಟ್ಟು ಈ ಕಡೆ ಇವಳು ಭೂಮಿ ಹೇಳ್ತಾ ಇರ್ತಾಳೆ. ಅದು ಬೇಡವೇ ಬೇಡ ಅಂತ ಹೇಳುವಂತೆ ಜನಗಳ ಮಧ್ಯೆ ನನ್ನನ್ನು ಅಷ್ಟು ಜೋಪಾನ ಮಾಡಿ ಬೆಳೆಸಿರೋ ನನ್ನ ಭಾಗ್ಯಮ್ಮನಿಗೆ ಮತ್ತು ವೀರಣ್ಣ ಅವ್ರಿಗೆ ನಾನು ಋಣಿಯಾಗಿರ್ತೀನಿ ಅಂತ ಹೇಳಿ ಭೂಮಿ, ನಿನ್ನ ನೋವು ಏನು ಅಂತ ಹೇಳಿ ನನಗೆ ಅರ್ಥ ಆಗ್ತಿದೆ. ಭೂಮಿ, ನಿನ್ನವರನ್ನು ಹೇಗೆ ಹುಡುಕ್ಬೇಕು ಅನ್ನೋದು ನಿನಗೆ ಇನ್ನೂ ಬಂದಿಲ್ಲ ತಲೆಯಲ್ಲಿ. ಈ ಕಡೆ ನಿನ್ನ ತಂದೆ ತಾಯಿನ ಹುಡುಕ್ತಾ ಇದ್ದೀವಿ ಅಂತಂದರೆ ಅವರು ಕೂಡ ನಮಗೆ ಬೇಗ ಸಿಗ್ತಾರೆ ಅಲ್ವಾ ಭೂಮಿ ಅಂತ ಹೇಳಿಬಿಟ್ಟು ಈ ಅಜಿತ್ ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಭೂಮಿ ಒಂದು ಕ್ಷಣ ಶಾಕ್ ಆಗ್ತಾರೆ. ನೋಡು ಭೂಮಿ, ನೀನು ಹೇಳ್ತಿರೋ ಥರ ಅಲ್ಲ, ಭಾಗ್ಯಮ್ಮನ ಆದಷ್ಟು ಬೇಗ ಬಿಡಿಸೋ ಒಂದು ವ್ಯವಸ್ಥೆನ ನಾನು ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಭೂಮಿಗಂತೂ ಒಂಥರ ಖುಷಿ ಆಗ್ತಾ ಇರುತ್ತೆ, ಹಾಗೆ ಒಂದು ಕಡೆ ನೋವು ಕೂಡ ಆಗ್ತಾ ಇರುತ್ತೆ. ಹಾಗೆ ಇದೇನಿದು ಈ ಸಾಹೇಬ್ರು ಈ ಥರ ಮಾತಾಡ್ತಿದ್ದಲ್ಲ, ಹುಡುಕ್ತೀನಿ ಅಂತ ಹೇಳ್ತಿದ್ದಾರಲ್ಲ, ಎರಡನ್ನೂ ಕೂಡ ನಾನು ಕೆಲಸನ ಮಾಡೇ ಮಾಡ್ತೀನಿ, ಅದರಲ್ಲೂ ಭಾಗ್ಯಮ್ಮನ ಆದಷ್ಟು ಬೇಗ ಬಿಡಿಸೋ ಪ್ರಯತ್ನದಲ್ಲಿ ನಾನು ಮಾಡೇ ಮಾಡ್ತೀನಿ, ಭಾಗ್ಯಮ್ಮನ ಹಾಗೆ ಆಚೆ ಕರ್ಕೊಂಬರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿ ಹತ್ರ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಮಾತನ್ನ ಕೊಡ್ತಾರೆ. ಹಾಗೆ ಅದು ಸುಮ್ಮನೆ ಹೇಳ್ತಾ ಇರೋದಲ್ಲ, ಭೂಮಿ ಕೈನ ಹಿಡ್ಕೊಂಡು ಭೂಮಿ ಕೈ ಮೇಲೆ ಅಜಿತ್ ಕೈನ ಇಟ್ಟು ಪ್ರಾಮಿಸ್ ಮಾಡ್ತಾ ಇದ್ದೀನಿ ಭೂಮಿ, ನಾನು ನಿಮ್ಮಮ್ಮ ಭಾಗ್ಯಮ್ಮನ ನಾನು ಮಾತು ಕೊಡ್ತಾ ಇದ್ದೀನಿ ಅಂದಮೇಲೆ ನಾನು ಬೇಗನೆ ನನ್ನ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ ಅಲ್ವಾ, ನಿಜವಾಗ್ಲೂ ನಾನು ಭಾಗ್ಯಮ್ಮನ ಆದಷ್ಟು ಬೇಗ ಕರ್ಕೊಂಡು ಬರ್ತೀನಿ ಆಚೆ ಅಂತ ಹೇಳಿಬಿಟ್ಟು ಭೂಮಿ ಹತ್ರ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಈ ಮಾತನ್ನು ಕೇಳಿಸ್ಕೊಂಡಂಥ ಭೂಮಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆ ಸಾಹೇಬರು ನನ್ನ ಮೇಲೆ ಎಷ್ಟೊಂದು ಪ್ರೀತಿ ವಿಶ್ವಾಸನ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಭೂಮಿನೂ ಕೂಡ ಒಂದು ಕ್ಷಣ ಅಳೋ ರೀತಿ ಅವಳಿಗೆ ಬೇಜಾರಾಗುತ್ತೆ. ನಾನು ನಂಬ್ತೀನಿ ಸಾಹೇಬ್ರೆ, ನಂಬ್ತೀನಿ ಅಂತ ಹೇಳಿಬಿಟ್ಟು ಭೂಮಿನೂ ಕೂಡ ಒಂದು ಕ್ಷಣ ಭಾವುಕಳಾಗ್ತಾ ಇರ್ತಾಳೆ. ಹಾಗೆ ಇನ್ನು ಮನೆಯವರೆಲ್ಲರೂ ಕೂಡ ಟಿಫನ್ ಮಾಡೋದಕ್ಕೆ ಅಂತ ಹೇಳಿ ಕೂತ್ಕೊಂಡಿರ್ತಾರೆ. ಹಾಗೆ ತಿಂತಾ ಇರಬೇಕಾದ್ರೆ ಸಂಗೀತ ಅವರು ಹೋಗಿ ಈ ಕಡೆ ಅಜಿತ್ ಮತ್ತು ಭೂಮಿನ ಬಿಡ್ದೇನೆ ಕರ್ಕೊಂಡು ಹೋಗಿ ದೇವ್ರ ಮುಂದೆ ಕೂರಿಸ್ಕೊಳ್ತಾ ಇರ್ತಾರೆ. ಹಾಗೆ ಏನಮ್ಮ ಇದು ತಿಂಡಿ ತಿನ್ನೋ ಟೈಮ್ ಅಲ್ವಾ, ಪೂಜೆ ಅದು ಇದು ಅಂತ ಹೇಳಿ ಅಂದ್ಕೊಂಡಂದಾಗ, ಏ ಸುಮ್ಮನೆ ಕೂತ್ಕೊಳ್ಳೋ, ಫಸ್ಟ್ ದೇವ್ರ ಹತ್ರ ಕೈ ಮುಗಿಯೋ, ನಾವು ಅಂದ್ಕೊಂಡಿರೋದು ಆಗಲಿ ಅಂತ ಹೇಳಿ ಕೈ ಮುಗಿಯೋ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಬೇಡ್ಕೊಳ್ತಾ ಇರಬೇಕಾದ್ರೆ ಆ ಕೈ ಮುಕ್ಕೊಳ್ತಾ ಇರ್ತಾರೆ ಇಬ್ಬರು ಕೂಡ. ಆಗ ಹೇಳಿ ಕೇಳಿದಾಗ ಏನಕ್ಕೆ ಅಂತ ಕೇಳಿದಾಗ, ಹ್ಞೂ ನಮ್ಮ ಕೇಳಿದ್ವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಭೂಮಿ ಫಸ್ಟ್ ಈ ಬೌಲಲ್ಲಿ ಒಂದು ಚೀಟಿನ ತೆಗಿ ಭೂಮಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಮ್ಮ ಇದು ಚೀಟಿನ ಅಂತ ಹೇಳಿಬಿಟ್ಟು ಮತ್ತೆ ಒಂದು ಕ್ಷಣ ಶಾಕ್ ಆಗ್ತಾರೆ. ಹೌದು, ಚೀಟಿನೇ ತೆಗೆದುಬಿಟ್ಟು ನನ್ನ ಕೈಗೆ ಕೊಡಬೇಕು ಅಂತ ಹೇಳಿ ನೋಡಬಾರ್ದು, ಕೊಡಿಲಿ ಅಂತ ಹೇಳಿಬಿಟ್ಟು ಈ ಚೀಟಿನ ಕಿತ್ಕೊಳ್ತಾ ಇರ್ತಾರೆ. ದೇವರೇ ದೇವರೇ, ನಾನು ಅಂದ್ಕೊಂಡಿರೋ ಹಾಗೆ ಇದರಲ್ಲಿದೆ ಅಂತ ಹೇಳಿ thank you so much ಅಂತ ಹೇಳ್ಬಿಟ್ಟು ಈ ಕಡೆ ಸಂಗೀತ ಅವರು ದೇವ್ರ ಹತ್ರ ಹೇಳ್ತಾ ಇರ್ತಾರೆ. ಹಾಗೆ ದೇವ್ರ ಹತ್ರ thanks ಕೂಡ ಹೇಳ್ಕೊಂಡು ತುಂಬಾ ಖುಷಿ ವ್ಯಕ್ತ ಮಾಡ್ತಾ ಇರ್ತಾರೆ, ಅಂದರೆ ಖುಷಿ ಪಡ್ತಾ ಇರ್ತಾರೆ. ಏನಮ್ಮ ಆಯಿತು ಅಂತ ಹೇಳಿ ಖುಷಿ ವಿಚಾರ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ಬೇಕಾದ್ರೆ ಅಪೇಕ್ಷೆ ಅವರು ಹೇಳಿ ಕೇಳ್ತಾ ಇರ್ತಾರೆ. ಏನು ಗೊತ್ತೇನೆ, ನನ್ನ ಭೂಮಿ ಮತ್ತು ಈ ಕಡೆ ಅಜಿತ್ನ ಕಳ್ಸೋಕ್ಕೆ ಕಳಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಕಳ್ಸೋಕ್ಕೆ ಯಾಕಮ್ಮ ಅಂತ ಹೇಳ್ಬಿಟ್ಟು ಅಪ್ಪು ಕೇಳ್ತಾ ಇರ್ತಾಳೆ. ಯಾಕೆ ಅಂತಂದರೆ ಅವರಿಬ್ಬರು ಕೂಡ ಮದುವೆ ಆಗಿ ಒಂದು ವರ್ಷ ಆದರೂ ಕೂಡ, ಒಂದು ವರ್ಷ ಆಗ್ತಾ ಬಂತು, ಆದರೂ ಕೂಡ ನಾನು ಅವರಿಬ್ಬರನ್ನ ಎಲ್ಲಿಗೂ ಕಳಿಸ್ಲಿಲ್ಲ ಅಂತ ಹೇಳಿ ನನಗೆ ಈಗ ಹನಿಮೂನ್ಗೆ ಕಳ್ಸೋಕ್ಕೆ ಕಳಿಸ್ಬೇಕು, ಕಳಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಸಂಗೀತ ಅವರು ತುಂಬಾ ಖುಷಿಯಿಂದ ಹೇಳ್ತಾ ಇರ್ತಾರೆ. ಹನಿಮೂನ್ ಅಂತ ಹೇಳಿದಾಗ ತಕ್ಷಣವೇ ಒಂದು ಕಡೆ ಅಜಿತ್ಗೆ ಮತ್ತು ಭೂಮಿಗೆ ಒಂದು ಶಾಕ್ ಕೂಡ ಆಗ್ತಾ ಇರುತ್ತೆ. ಶಾಕಲ್ಲಿ ಒಬ್ರಿಗೊಬ್ರು ಮುಖನ ನೋಡ್ಕೊಳ್ತಾ ಇರ್ತಾರೆ. ಏನಮ್ಮ, ಏನು ಹೇಳ್ತಾ ಇದ್ದೀಯಾ ನೀನು ಹನಿಮೂನ್ ಅಂದಾಗ, ಹೌದು ಕಣೆ, ನಿಮ್ಮಪ್ಪ ಫಾರಿನಲ್ಲಿ ಇಲ್ಲಿ ಅಂತ ಹೇಳಿ ಚೀಟಿ ಬರೆದಾಗ್ಲೂ ಕೂಡ ನಾನು ಮಾತ್ರ ಅವರನ್ನು ಕಳ್ಸೋಕ್ಕೆ ಹೋಗಬೇಕು ಅಂತ ಹೇಳಿ ತುಂಬಾ ಆಸೆಪಟ್ಟೆ. ಹಾಗೆ ಇವ್ರನ್ನೂ ಕೂಡ ಕಳ್ಸೋಕ್ಕೆ ಕಳಿಸ್ಬೇಕು ಅಂತ ಹೇಳಿ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆಗ ಅಜಿತ್ ಮತ್ತು ಭೂಮಿ ನಾನಿವತ್ತು ಕಳ್ಸೋಕ್ಕೆ ಕಳಿಸ್ತಾ ಇದ್ದೀನಿ ಕಣೆ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ಬೇಕಾದ್ರೆ, ಓ ಮಾಮ್ ಸೂಪರ್ ಐಡಿಯಾ ನಿಮ್ಮದು ಅಂತ ಹೇಳ್ಬಿಟ್ಟು ಈ ಕಡೆ ನಚ್ಚಿ ಅವರು ಕೂಡ ಹೇಳ್ತಾ ಇರ್ತಾರೆ. ಬ್ರೋ ಮತ್ತು ಅದಕ್ಕೆ ಹನಿಮೂನ್ ಕಳ್ಸೋಕ್ಕೆ ಹೋಗ್ತಾ ಇದ್ದಾರೆ ಅಂತ ಆಯಿತು ಅಂತ ಹೇಳಿ ನಚ್ಚಿನೂ ಕೂಡ ಖುಷಿ ಪಡ್ತಾ ಇರ್ತಾರೆ, ಖುಷಿಯಿಂದ ಹೇಳ್ತಾ ಇರ್ತಾರೆ. ಅದಾದಮೇಲೆ ಅಜ್ಜಿ ವಾವ್ ಸೂಪರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೂಪರ್ ಪ್ಲ್ಯಾನ್ ಅಂತ ಹೇಳಿ ಹೊಗಳ್ತಾ ಇರಬೇಕಾದ್ರೆ ಈ ಕಡೆ ದೇವ್ಯಾನಿ ನನ್ನ ಮಗಳಿಗೆ ಮೋಸ ಮಾಡಿ ಹನಿಮೂನ್ಗೆ ಹೋಗ್ತಾ ಇದ್ದೀರಾ ನೀವು, ಹನಿಮೂನ್ ಮಾಡ್ಕೊಳ್ತಿದ್ದೀರಾ ಅಂತ ಹೇಳಿಬಿಟ್ಟು ತುಂಬಾ ಕೋಪ ಮಾಡ್ಕೊತಾ ಇರ್ತಾರೆ. ಹಾಗೆ ಕೋಪದಲ್ಲಿ ಅವರಿಬ್ಬರೂ ಕೂಡ ಕೆಟ್ಟದಾಗಲಿ ಅಂತಲೇ ಬಯಸ್ತಾ ಇರ್ತಾರೆ. ಆ ಕಡೆ ಅತ್ತೆ ಏನತ್ತೆ ನೀವು ಏನೂ ಹೇಳಲೇ ಇಲ್ಲ, ನಿಮ್ಮ ಡಿಸಿಷನ್ ನಾವೆಲ್ಲ ತಿಳಿಸ್ಲೇ ಇಲ್ಲ, ಆಲ್ರೆಡಿ ನೀವೇ ನಮಗೆ ಇಷ್ಟ ಬಂದಾಗೆ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದಮೇಲೆ ನೀವು ನಿಮ್ಮಿಷ್ಟ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜಿತ್ ಇಬ್ಬರು ಕೇಳ್ತಾ ಇರ್ತಾರೆ. ಮನಸ್ವಿನಿ ಹುಡ್ಕೋ ಬರದಲ್ಲಿ ಇದ್ದೀವಿ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶ್ರವಣ್ ಇಬ್ಬರೂ ಕೂಡ ನಾನಿದ್ದೀನಲ್ಲ ಅಜಿತ್, ಇದನ್ನೆಲ್ಲ ನಾನು ನೋಡ್ಕೊಳ್ತೀನಿ, ನೀವು ಅಕ್ಕ ಹೇಳ್ದಾಗೆ ನೀವು ಹನಿಮೂನ್ಗೆ ಹೋಗಿ ಬನ್ನಿ ಅಂತ ಹೇಳಿ ಈ ಕಡೆ ಶ್ರವಣ್ ಕೂಡ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ನೋಡಿ, ನೀನು ಯಾವುದೇ ಕಾರಣಕ್ಕೂ ಏನು ಕತೆ ಹೊಡೆಯೋಂಗಿಲ್ಲ, ನೀನು ಹೋಗೇ ಹೋಗಬೇಕು ನೀ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಳಿದ ಮೇಲೆ ಮುಗೀತು ಅಷ್ಟೇ ಕಣೋ ಅಂತ ಹೇಳಿ ಹೇಳ್ಬಿಟ್ಟು ಹೊಡೆದು ಬಿಡ್ತೀನಿ ನೋಡು ಅಂತ ಹೇಳಿ ಈ ಕಡೆ ಸಂಗೀತ ಅವರು ಕಷ್ಟಪಡ್ತಾ ಇರ್ತಾರೆ. ಅಮ್ಮ ಈ ರೀತಿ ಕಷ್ಟಪಡೋದ್ರ ಬದಲು ವಾಕ್ ಮಾಡಿದ್ರೆ ಇದೆಲ್ಲ ಈಸಿಯಾಗಿ ಆಗುತ್ತಲ್ವ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಅಜಿತ್ ಕೂಡ ಹೇಳ್ತಾ ಇರ್ತಾನೆ. ಅಜಿತ್ ಹೆಲ್ತಿಯಾಗಿರಬೇಕು ಅಂತೇಳಿ ಫಿಟ್ನೆಸ್ ಅನ್ನೋದ್ರ ಬಗ್ಗೆ ತುಂಬಾ ಗಮನ ಕೊಡ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ರೀತಿ ಜಗಳ ಮಾಡಿಕೊಂಡೆ ಸ್ಟೇಷನ್ಗೆ ಬಂದು ಕುತ್ಕೊಳ್ತಾರೆ ಇಬ್ಬರು ಕೂಡ. ಇನ್ನು ಸತ್ಯ ಅವರ ಹತ್ರ ಬಂದು ಈ ಕಥೆಯನ್ನೆಲ್ಲ ಹೇಳ್ತಾರೆ. ಹಾಗೆ ಒಟ್ಟಿನಲ್ಲಿ ನೀವಿಬ್ಬರು ಕೂಡ ಇವತ್ತು ಹನಿಮೂನ್ಗೆ ಹೋಗ್ತಾ ಇದ್ದೀರಾ, ಹೋಗೋ ಟೈಮ್ ಬಂತು ಅಂತ ಹೇಳಿ ಹನಿಮೂನ್ಗೆ ಹೋಗ್ತಾ ಇದ್ದೀರಾ, ವಾವ್ ಸೂಪರ್ ಅಂತ ಹೇಳಿಬಿಟ್ಟು ಸತ್ಯಣ್ಣವರು ಕೂಡ ಹೇಳ್ತಾ ಇರ್ತಾರೆ. ಹೇಳ್ತಾ ಇರ್ಬೇಕಾದ್ರೆ ಸತ್ಯನ ಗುರಾಯಿಸ್ಕೊಂಡು ಗುರಾಯಿಸೋದಕ್ಕೆ ಶುರು ಮಾಡ್ತಾರೆ ಇಬ್ಬರು ಕೂಡ. ಈ ಕಡೆ ಅಜಿತ್ ಭೂಮಿ ಭದ್ರಕಾಳಿ ಆಗ್ಬೇಡಮ್ಮ ಭೂಮಿ, ನೀವು ನನ್ನ ಹತ್ರ ಈ ರೀತಿ ಯಾಕೆ ಗುರಾಯಿಸಿ ನೋಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಯಾಕೆ ಕೋಪ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಕೋಪ ಏನಿದ್ರು ಸಂಗೀತಮ್ಮನ ಮುಂದೆ ತೋರಿಸ್ಬೇಕಿತ್ತು ತಾನೇ, ಅಲ್ಲ ಅವ್ರ ಮುಂದೆ ತೋರಿಸ್ಕೊಳ್ಳೋದು ಬಿಟ್ಟು ಇವಾಗ ನನ್ನ ಮುಂದೆ ತೋರಿಸಿದ್ರೆ ಏನಾಗುತ್ತೆ, ಅದಕ್ಕೆ ಅರ್ಥನೇ ಇಲ್ಲ ಅಂತ ಹೇಳಿಬಿಟ್ಟು ಸತ್ಯ ಅವರು ಹೇಳ್ತಾ ಇರ್ತಾರೆ. ಹಾಗೆ ಇದನ್ನೆಲ್ಲ ಕೇಳಿಸ್ಕೊಂಡು ಸತ್ಯನೂ ಕೂಡ ಅದು ಯಾವುದೋ ಹನಿ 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 ಅಂತೆ, ಆದರೆ ನನಗೆ ಹೆಸರೇ ಹೇಳೋಕ್ಕೆ ಕೂಡ ನನಗೆ ಅದು ಅಷ್ಟು ಇಷ್ಟೇ ಇಲ್ಲ ಅಂತ ಹೇಳಿಬಿಟ್ಟು ಹನಿ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇದ್ದರೆ ಮೂನ್ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಹೇಳ್ತಾ ಇರ್ತಾರೆ. ಸಾಹೇಬ್ರೆ, ಇನ್ನೂ ನೀವೇ ಇದನ್ನು ನೀವೇ ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀರಾ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ ಸಾಹೇಬ್ರೆ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಷ್ಟೇ, ನೀವು ಹೇಳಬೇಕಿತ್ತು ಅತ್ತೆ ಹತ್ರ ನಾವು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವರು ಹೇಳ್ತಾ ಇರಬೇಕಾದ್ರೆ, ಹಾಂ ಹೇ ಮೆಂಟಲ್, ಏನು ಹೇಳ್ತಾ ಇದ್ದೆ ನೀನು? ನಾನು ಅಮ್ಮನ ಹತ್ರ ಹೋಗಿ ನಾನು ಮಾತಾಡೋದಕ್ಕಾಗುತ್ತಾ? ನಾವಿಬ್ಬರು ನಿಜವಾದ ಗಂಡ ಹೆಂಡತಿ ಅಲ್ಲ, ನಾವು ಹನಿಮೂನ್ಗೆ ಹೋಗೋದಿಲ್ಲ ಅಂತ ಹೇಳಿ ಹೇಳ್ಬೇಕಿತ್ತ ಅಂತ ಹೇಳಿ ಏನು ಹೇಳ್ತಾ ಇದ್ದೆ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ಕೇಳ್ತಾ ಇರಬೇಕಾದ್ರೆ, ಯಾಕ್ರೋ ಹೀಗೆಲ್ಲ ಕಿತ್ತಾಡ್ತಾ ಇದ್ದೀರಾ, ಹೋಗ್ಬಿಟ್ಟು ಬನ್ರೋ ಹನಿಮೂನ್ಗೆ ಅಂತ ಹೇಳಿ ಈ ಕಡೆ ಸತ್ಯಣ್ಣವರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಇವರು ಹನಿಮೂನ್ಗೆ ಹೋಗ್ತಾರೆ, ಅಲ್ಲಿ ಹೋದ್ರೂ ಕೂಡ ಅಲ್ಲಿ ಶಾರದವ್ರು ಸಿಗ್ತಾರಾ ಅಂತ ಹೇಳಿ ಮುಂದೆ ನೋಡಬೇಕಾಗಿರುತ್ತೆ. Thank you for watching.